ಹಾಯ್, ಹ್ಯಾಪಿ ಗಣೇಶ ಹಬ್ಬ.
ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಚೌತಿ ಹಬ್ಬನ ಎಲ್ಲರೂ ಖುಷಿಯಿಂದ ಆಚರಣೆ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ರಿಷಿಕಾ ಅಂತೂ ಮನೆಗೆ ಹೋದ್ಮೇಲೆ ನೀರಲ್ಲಿ ಆಟ ಆಡದ್ದೇ ಆಡದ್ದು, ಅಷ್ಟು ಖುಷಿಯಾಗ್ಬಿಟ್ಟಿದೆ ಅವಳಿಗೆ. ಇದು ಚೌತಿ ಹಬ್ಬದ ದಿನದ ವಿಡಿಯೋ. ಪ್ರತಿ ವರ್ಷವೂ ನಾವು ಹಬ್ಬದ ದಿನ ಐದು ಥರದ ತಿಂಡಿ ಮಾಡ್ತೀವಿ ದೇವ್ರಿಗೆ ನೈವೇದ್ಯ ಮಾಡಲಿಕ್ಕೆ. ಆವತ್ತು ಮನೇಲಿ ಜಾಸ್ತಿ ಕೆಲಸ ಇರೋದ್ರಿಂದ ಜಾಸ್ತಿ ವಿಡಿಯೋ ಮಾಡೋಕ್ಕೂ ಆಗಲಿಲ್ಲ, ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡಿದ್ದೀನಿ ಶಾರ್ಟಾಗಿ. ಹಾಗೆ ಮನೇಲಿ ಹಬ್ಬ ಎಲ್ಲ ಮಾಡಿಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಅಮ್ಮನ ಮನೆಗೆ ಹೋಗೋಣ ಅಂತ ರೆಡಿಯಾಗಿದ್ವಿ. ಹೋಗುವಾಗ ಒಂದು ಕಡೆ ಸಾರ್ವಜನಿಕ ಗಣೇಶ ಮೂರ್ತಿನ ನೋಡ್ಕೊಂಡು ಹೋದ್ವಿ. ಅಜ್ಜಿ ಮನೆಗೆ ಬಂದ ತಕ್ಷಣವೇ ರಿಷಿಕಾ ಸೈಕಲ್ ಆಡೋಕೆ ಶುರು ಮಾಡಿದ್ದಾಳೆ. ನಮ್ಮ ದೊಡ್ಡಪ್ಪನ ಮನೆಯಲ್ಲಿ ಪ್ರತಿ ವರ್ಷ ಗಣೇಶ ಮೂರ್ತಿನ ಕೂರಿಸ್ತಾರೆ. ಇಲ್ಲಿ ಐದು ಮನೆಯವರು ಸೇರಿ ಒಂದೇ ಕಡೆ ಹಬ್ಬ ಆಚರಣೆ ಮಾಡ್ತಾರೆ, ಒಂದೇ ಕಡೆನೇ ಊಟನೂ ಇರುತ್ತೆ. ತುಂಬ ಖುಷಿಯಾಗುತ್ತೆ ಈ ಥರ ಎಲ್ಲರೂ ಒಟ್ಟಿಗೆ ಸೇರಿ ಹಬ್ಬ ಮಾಡೋದು. ಇದಿಷ್ಟು ಚೌತಿ ಹಬ್ಬದ ದಿನದ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಗಣೇಶ ಮೂರ್ತಿ ವಿಸರ್ಜನೆ ಹೇಗೆಲ್ಲ ಆಯಿತು ಅಂತ ತೋರಿಸ್ತೀನಿ. ಎಲ್ಲರೂ ಖುಷಿಯಾಗಿರಿ, ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.